ಎಲ್ರಿಗೂ ನಮಸ್ಕಾರ. ನಾನು Dr Arpitha Lokesh. ನಾನು ಒಬ್ಬ Ayurveda ವೈದ್ಯೆ. ನಾನು ಈ ವಿಡಿಯೋನ ಒಂದು ಚಾಲೆಂಜಿಂದಾನೇ ಶುರು ಮಾಡ್ತೀನಿ. ನೀವು ಈ ವಿಡಿಯೋನ ಕೊನೆ ತನಕ ನೋಡೋಕ್ಕೆ ಆಗುತ್ತಾ, ಅಥವಾ 2x ಸ್ಪೀಡಲ್ಲಿ ಇಟ್ಕೊಂಡು ನೋಡ್ತೀರಾ, ಅಥವಾ ಮಧ್ಯದಲ್ಲೇ ಪಾಸ್ ಮಾಡಿ ಮತ್ತೆ ರೀಲ್ ಸ್ಕ್ರೋಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ? ಸೊ ನಾನಿವತ್ತು ಮಾತಾಡ್ತಿರೋ ವಿಷಯ ಫೋಕಸ್ ಬಗ್ಗೆ. ಈ ಫೋಕಸ್ ಅಂದರೆ ಏನು ಮತ್ತು ಇತ್ತೀಚೆಗೆ ಯಾಕೆ ನಮ್ಮ ಫೋಕಸ್ ಇಷ್ಟು ಕಡಿಮೆ ಆಗ್ತಿದೆ, ಇದಕ್ಕೆ ಏನು ಕಾರಣ ಮತ್ತು ಆಯುರ್ವೇದದ ಪ್ರಕಾರ ಇದಕ್ಕಿರೋ ಸುಲಭವಾದ ಸರಳವಾದ ಒಳ್ಳೆ ಪರಿಹಾರಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಮಗೆ ಇರುವಂತಹ ಚೇಂಜಸ್, ರೀಲ್ಸ್ ಆಗಿರಬಹುದು, ಯೂಟ್ಯೂಬಲ್ಲಿ ಶಾರ್ಟ್ಸ್ ಆಗಿರಬಹುದು, ಅಥವಾ ಇವಾಗಿರೋ ಫೀಚರ್ಸ್ ಆಗಿರಬಹುದು, ಯಾವುದೇ ವಿಡಿಯೋನಾದರೂ ನಾವು 2x ಸ್ಪೀಡಲ್ಲಿ ನೋಡಬಹುದು. ಈ ರೀತಿಯಾದಂತಹ ಚೇಂಜಸ್ ನಮ್ಮ ಮೈಂಡಿಗೆ ಜಾಸ್ತಿ ಅಭ್ಯಾಸ ಆಗಿ ಹೋದಂತೆ ಜಾಸ್ತಿ ಫೋಕಸ್ ಮಾಡೋದು ಕಷ್ಟ ಆಗ್ತಿದೆ. ಮೊದಲೆಲ್ಲ ಆರಾಮಾಗಿ ಕೂತ್ಕೊಂಡು 3 ಅವರ್ ಫಿಲಮ್ ನೋಡ್ತಿದ್ದವರು ಇವಾಗ 3 ಅವರ್ ಒಂದು ಕಡೆ ಕೂತ್ಕೊಂಡು ಆ ಫಿಲಮ್ ನೋಡೋಕ್ಕೂ ಕೂಡ ಎಷ್ಟೋ ಸ್ಟ್ರಗಲ್ ಮಾಡ್ತೀವಿ. ಒಂದು 2-3 ಸೀನ್ ಸ್ಲೋ ಆದರೂ ಕೂಡ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಇದರಲ್ಲೇ ಗೊತ್ತಾಗುತ್ತೆ ಹೇಗೆ ನಾವು ನಮ್ಮ ಫೋಕಸ್ನ ಕಳ್ಕೊತಿದ್ದೀವಿ ಅಂತ. ಆದರೆ ಇದು ನಮ್ಮ ತಪ್ಪ? ಖಂಡಿತ ಇಲ್ಲ. ಇದು ನಮ್ಮ ಲೈಫ್ ಸ್ಟೈಲ್ ಚೇಂಜ್. ನಮಗಿದು ಅಭ್ಯಾಸ ಆಗ್ತಾ ಹೋಗ್ತಿದೆ. ನಮಗೆ ಸಿಗುವಂತಹ ಯಾವುದೇ ಕಂಟೆಂಟ್ ಆಗಿರಬಹುದು, ಯಾವುದೇ ವಿಷಯಗಳಾಗಿರಬಹುದು, ಬೇಗನೆ ಆಕ್ಸೆಸ್ ಮಾಡಬಹುದಾದ, ಇನ್ನು ಬೇಗನೆ ನೋಡಬಹುದಾದ ಫೆಸಿಲಿಟೀಸ್ ಇರೋದ್ರಿಂದ ನಮಗೆ ಫೋಕಸ್ ಒಂದು ಕಡೆ ಮಾಡಲೇಬೇಕು ಅನ್ನೋ ಕಂಪಲ್ಷನ್ ಕಡಿಮೆ ಆಗ್ತಿದೆ. ಇದರಿಂದ ಫೋಕಸ್ ಆಟೋಮ್ಯಾಟಿಕಲಿ ಕಡಿಮೆ ಆಗ್ತಿದೆ. ಸೊ ನಮ್ಮ ಆಯುರ್ವೇದದ ಪ್ರಕಾರ 3 ಗುಣಗಳಿರುತ್ತೆ: ಸತ್ವಗುಣ, ರಜೋಗುಣ ಮತ್ತು ತಮೋಗುಣ. ಸತ್ವಗುಣ ಅಂದರೆ ಶಾಂತಿ, ಒಂದು ರೀತಿಯಾದಂತಹ ಕ್ಲಾರಿಟಿ, ಕಾಮ್ನೆಸ್, ಪೀಸಿಗೆ ಅಸೋಸಿಯೇಟ್ ಆಗಿರೋದು. ರಜೋಗುಣ ಇರಿಟೇಷನ್, ಗಿಲ್ಟ್, ಜೆಲೆಸಿ ಈ ರೀತಿಯಾದಂತಹದ್ದಕ್ಕೆ ಕಾರಣ. ಮತ್ತು ನಮ್ಮ ತಮೋಗುಣ ಲೇಸಿನೆಸ್ ಆಗಿರ್ಬೋದು, ಒಂದು ರೀತಿಯಾದಂಥ ಆಲಸ್ಯ, ಮೈ ಭಾರ, ಏನೂ ಮಾಡದೇ ಇರೋದಕ್ಕೆ ಇಂಟ್ರೆಸ್ಟ್ ಇಲ್ಲದೇ ಇರುವಂತಹದ್ದು. ಸೊ ನಮ್ಮ ಫೋಕಸ್ ಕಡಿಮೆ ಆಗೋದಕ್ಕೆ ಮೂಲ ಕಾರಣ ನಮ್ಮ ರಜೋ ಮತ್ತು ತಮೋಗುಣ ಜಾಸ್ತಿ ಆಗ್ತಿರೋದು, ಹಾಗೆ ಸತ್ವಗುಣ ಕಡಿಮೆ ಆಗ್ತಿರೋದು. ಈ ರಜೋಗುಣ ಯಾಕೆ ಜಾಸ್ತಿ ಆಗ್ತಿದೆ? ನಮ್ಮ ದಿನನಿತ್ಯದ ಜೀವನ ಶೈಲಿಯಲ್ಲಿ ಪಿತ್ತವನ್ನು ಜಾಸ್ತಿ ಮಾಡುವಂಥ ಆಹಾರಗಳು, ಜಂಕ್ ಫುಡ್, ಕರ್ದಿರೋ ಆಹಾರ ಮತ್ತು ಯಾವುದೇ ರೀತಿಯಾದಂತಹ ಪೌಷ್ಟಿಕಾಂಶ ಇಲ್ಲದೆ ಇರೋ ಆಹಾರ ತಿನ್ನೋದ್ರಿಂದ. ತಮೋಗುಣ ಯಾಕೆ ಜಾಸ್ತಿ ಆಗ್ತಿದೆ? ಒಳ್ಳೆ ನಿದ್ದೆ ಮಾಡ್ತಿಲ್ಲ, ಒಂದು ಎಕ್ಸಸೈಸ್ ಇಲ್ಲ. ಈ ರೀತಿಯಾಗಿ ಇವೆರಡು ಗುಣ ಜಾಸ್ತಿಯಾಗಿ ಸತ್ವಗುಣಕ್ಕೆ ತೀರಾ ಕಡಿಮೆ ಆಗ್ತಿದೆ. ಸತ್ವಗುಣ ಹೆಚ್ಚಾಗುವಂತಹ ಯಾವುದೇ ಅಭ್ಯಾಸವನ್ನು ನಾವು ಅಳವಡಿಸ್ಕೊತಿಲ್ಲ. ಸತ್ವಗುಣ ಕಮ್ಮಿ ಆದಂತೆ ಹೋದಂತೆ ನಮ್ಮ ಫೋಕಸ್ ಕೂಡ ಕಡಿಮೆ ಆಗ್ತಾ ಹೋಗ್ತಿದೆ. ಸೊ ಇದಕ್ಕೆ ನಾವು ಏನು ಮಾಡಬೇಕು? ಏನು ಮಾಡಿದ್ರೆ ಸುಲಭ ಆಗುತ್ತೆ? ಮೊದಲನೇದಾಗಿ ನಮಗೆ ನಾವೇ ಚಾಲೆಂಜ್ ಮಾಡ್ಕೋಬೇಕು.
ಹೇಗೆ ತಿಂಡಿ ತಿನ್ಬೇಕಾದ್ರೆ ಅಥವಾ ಊಟ ಮಾಡಬೇಕಾದ್ರೆ ನಾವೆಲ್ಲ ಫೋನ್ ನೋಡಿಕೊಂಡೇ ಊಟ ಮಾಡೋದು, ತಿಂಡಿ ತಿನ್ನೋದು ಮಾಡ್ತೀವಿ. ಫಾರ್ ಅ ಚೇಂಜ್ ಇದನ್ನು ನಿಮಗೆ ನೀವೇ ಚಾಲೆಂಜಾಗಿ ತೊಗೊಂಡು ಫೋನ್ ನೋಡದೆ ಕೂಡ ನನಗೆ ಊಟ ಮಾಡೋಕ್ಕೆ ಸಾಧ್ಯನಾ ಚೆಕ್ ಮಾಡಿ. ಹಾಗೆ ಚೆಕ್ ಮಾಡ್ತಾ ಮಾಡ್ತಾ ಅಭ್ಯಾಸ ಮಾಡ್ಕೊಳ್ಳಿ, ಇದನ್ನೇ ನೀವು ಅಳವಡಿಸ್ಕೊಳ್ಳಿ. ಈ ರೀತಿಯಾಗಿ ಚಿಕ್ಕ ಚಿಕ್ಕ ಚೇಂಜಸ್ ಮಾಡಿಕೊಂಡು ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ನಮ್ಮ ಫೋಕಸ್ ಇಂಪ್ರೂವ್ ಆಗುತ್ತೆ. ಮತ್ತು ಎರಡನೇದು, ನಾವು ತಿನ್ನುವಂಥ ಆಹಾರ ಆದಷ್ಟು ಸಾತ್ವಿಕವಾದ ಆಹಾರ, ಮನೆಯಲ್ಲೇ ಮಾಡಿದಂತಹ ಬಿಸಿ ಬಿಸಿಯಾದ ಒಳ್ಳೆ ಪೌಷ್ಟಿಕಾಂಶ ಇರುವಂಥ ಆಹಾರ, ಹಣ್ಣು, ತರಕಾರಿ ಇದನ್ನು ತಗೊಳ್ಳೋದು ಕೂಡ ತುಂಬಾ ಮುಖ್ಯ. ಹಾಗೆ ದಿನನಿತ್ಯದ ಚಟುವಟಿಕೆ, ಯಾವುದಾದ್ರೂ ರೀತಿಯಾದಂತಹ ವ್ಯಾಯಾಮ ಮಾಡಿ. ನಿಮಗೆ ಇಷ್ಟ ಇರುವಂತಹ ವ್ಯಾಯಾಮನೇ ಮಾಡ್ಬೋದು. ನಿಮಗೆ ಕೆಲವ್ರಿಗೆ ಯೋಗ ಇಷ್ಟ ಇರ್ಬೋದು, ಕೆಲವ್ರಿಗೆ ವಾಕಿಂಗ್, ಕೆಲವ್ರಿಗೆ ಜಾಗಿಂಗ್, ಏರೋಬಿಕ್ಸ್, ಈ ರೀತಿಯಾದಂತಹ ಚಟುವಟಿಕೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದು ಕೂಡ ತುಂಬಾ ಮುಖ್ಯ. ಹಾಗೆ ಇನ್ನೊಂದು ಚಾಲೆಂಜ್ ಇದೆ, ಮಲ್ಗೋಕ್ಕೆ 1 ಅವರ್ ಮುಂಚೆ ಫೋನ್ ಬೇಡ, ಹಾಗೆ ಎದ್ದಿದ ತಕ್ಷಣ 1 ಅವರ್ ತನಕ ಫೋನ್ ಬೇಡ. ಈ ಅಭ್ಯಾಸ ತುಂಬಾ ಮುಖ್ಯ. ನಾವು ಮಲಗಬೇಕಾದ್ರೂ ಫೋನ್ ನೋಡ್ತೀವಿ, ಎದ್ದಿದ ತಕ್ಷಣ ಫೋನ್ ನೋಡ್ತೀವಿ. ಇದರಿಂದ ನೋಟಿಫಿಕೇಷನ್ಸ್ ಬರುತ್ತೆ, ಪ್ರೆಷರ್ ಆಗುತ್ತೆ, ಓವರ್ ಸ್ಟಿಮ್ಯುಲೇಷನ್ ಆಗುತ್ತೆ ನಮ್ಮ ಮೈಂಡಿಗೆ, ಯಾವ್ದ್ಯಾವುದೋ ರೀತಿಯಾದಂತಹ ಫೀಡ್ಬ್ಯಾಕ್ ನಮ್ಮ ಬ್ರೈನಿಗೆ ಸಪ್ಲೈ ಆಗ್ತಾನೆ ಹೋಗುತ್ತೆ. ಸೊ ಇದನ್ನು ಒಂದು ಡಿಜಿಟಲ್ ಫಾಸ್ಟಿಂಗ್ ಅನ್ನೋ ರೀತಿಯಲ್ಲಿ ಮಲ್ಗೋಕೆ 1 ಅವರ್ ಮುಂಚೆ, ಹಾಗೆ ಎದ್ದು 1 ಅವರ್ ಆದಮೇಲೆ 1 ಅವರ್ ಒಳಗೆ ಖಂಡಿತ ನಿಮ್ಮ ಫೋನನ್ನು ಸೈಡಿಗಿಡಿ. ಆದಷ್ಟು ಪ್ರಕೃತಿಯೊಂದಿಗೆ ಸಮಯ ಕಳೀರಿ, ಬಿಸಿಲಿಗೆ ನಿಮ್ಮನ್ನು ನೀವು ಎಕ್ಸ್ಪೋಸ್ ಮಾಡಿ, ಒಂದು ಬಿಸಿ ನೀರು ಕುಡೀರಿ ಎದ್ದ ತಕ್ಷಣ. ಈ ರೀತಿಯಾದಂತಹ ಚಿಕ್ಕ ಚಿಕ್ಕ ಅಭ್ಯಾಸಗಳನ್ನ ನೀವು ಅಳವಡಿಸ್ಕೋಬೇಕು. ಈ ಫೋಕಸ್ ಅನ್ನೋದು ಮಸಲ್ ಥರ, ನಾವು ಅದನ್ನು ಎಷ್ಟು ಯೂಸ್ ಮಾಡ್ತಾ ಹೋಗ್ತೀವಿ ಅಷ್ಟು ಅದು ಬೆಳೀತಾ ಹೋಗುತ್ತೆ. ಸೊ ಫೋಕಸ್ ಅದು ಒಂದೇ ದಿನದಲ್ಲಾಗೋದಾಗಲಿ, ಒಂದು ಚಿಕ್ಕ ಟೈಮಲ್ಲಿ ಕರೆಕ್ಟ್ ಮಾಡೋದಲ್ಲ, ಬಟ್ ಕನ್ಸಿಸ್ಟೆಂಟಾಗಿ ಡಿಸಿಪ್ಲಿನ್ಡಾಗಿ ನಾವು ಕೆಲವೊಂದು ಚೇಂಜಸ್ ನಮ್ಮ ಲೈಫಲ್ಲಿ ಮಾಡಿಕೊಂಡ್ರೆ ಈ ಫೋಕಸ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಸೊ ಅದು ತುಂಬ ಮುಖ್ಯ. ಸೊ ಆದಷ್ಟು ನಮ್ಮ ಫೋಕಸ್ನ ನಾವು ಟೆಸ್ಟ್ ಮಾಡ್ಕೋಬೇಕು. ಹೇಗೆ ಟೆಸ್ಟ್ ಮಾಡೋದು? ನೀವು ನೋಡಬಹುದು, ಒಂದು 10 ನಿಮಿಷ ನಮ್ಮ ಜೊತೆ ನಾವೇ ಕುತ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಏನೂ ಮಾಡದೆ 10 ನಿಮಿಷ ಕುತ್ಕೊಳ್ಳೋಕ್ಕೆ ನಿಮಗೆ ಸಾಧ್ಯನಾ? ಅಟ್ಲೀಸ್ಟ್ 5 ನಿಮಿಷ ಕುತ್ಕೊಳ್ಳೋಕ್ಕೆ ಸಾಧ್ಯನಾ? ಆಗಲ್ಲ. ರೆಸ್ಟ್ಲೆಸ್ ಆಗಿಬಿಡ್ತೀವಿ, ಏನೇನೋ ಯೋಚನೆಗಳು ಬರೋಕ್ಕೆ ಶುರು ಆಗುತ್ತೆ. ಇದೆಲ್ಲ ಯಾಕೆ ಆಗ್ತಿದೆ? ನಮ್ಮ ಫೋಕಸ್ ಕಡಿಮೆ ಆಗೋದ್ರಿಂದ. ಸೊ ಆದಷ್ಟು ನಮ್ಮ ಬ್ರೈನಿಗೆ ಅಥವಾ ಮೈಂಡಿಗೆ ಬೋರ್ಡಮ್ನ ಅಭ್ಯಾಸ ಮಾಡಿಸ್ಬೇಕು. ಹೇಗೆ ಮಾಡೋದು? ಒಂದು 5 ನಿಮಿಷ ಸುಮ್ಮನೆ ಕೂತ್ಕೊಳ್ಳಿ, ಏನೂ ಮಾಡದೆ, ಏನೂ ಫೋಕಸ್ ಮಾಡದೆ, ಥಾಟ್ಸ್ ಬರ್ತಾ ಹೋಗುತ್ತೆ, ಪರವಾಗಿಲ್ಲ, ಅದು ಆದಷ್ಟು ಹೋದಂತೆ ಒಳ್ಳೆಯದೇ. 5ರಿಂದ 10 ನಿಮಿಷ ಏನೂ ಮಾಡದೆ ಕೂತ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಅಥವಾ ಡ್ರೈವ್ ಮಾಡಬೇಕಾದ್ರೆ ಯಾವುದೇ ರೀತಿಯಾದಂಥ ಎಕ್ಸ್ಟರ್ನಲ್ ಸ್ಟಿಮ್ಯುಲಸ್, ಹಾಡು ಕೇಳೋದಾಗಿರ್ಬೋದು, ಪಾಡ್ಕ್ಯಾಸ್ಟ್ ಕೇಳೋದಾಗಿರ್ಬೋದು, ಇದು ಯಾವುದು ಬೇಡ. ಸೈಲೆನ್ಸ್ಗೆ ಅಭ್ಯಾಸ ಆಗಿ ಬೋರ್ಡಮ್ಗೆ ನಿಮ್ಮ ಮೈಂಡನ್ನು ಅಭ್ಯಾಸ ಮಾಡಿ. ಇದರಿಂದ ಸತ್ವಗುಣ ಹೆಚ್ಚಾಗ್ತಾ ಹೋಗುತ್ತೆ, ಫೋಕಸ್ ಕೂಡ ಹೆಚ್ಚಾಗ್ತಾ ಹೋಗುತ್ತೆ.
ಖಂಡಿತ ಕನ್ಸಿಸ್ಟೆಂಟಾಗಿ, ಡಿಸಿಪ್ಲಿನ್ಡ್ ಆಗಿ ಇದನ್ನು ಪ್ರಾಕ್ಟೀಸ್ ಮಾಡಿ. ಮೊದಲು ಮೊದಲು ಖಂಡಿತ ಕಷ್ಟ ಆಗುತ್ತೆ, ಹಿಂಸೆ ಅನಿಸುತ್ತೆ, ಬಟ್ ಹೋಗ್ತಾ ಹೋಗ್ತಾ ನಿಮಗದು ಅಭ್ಯಾಸ ಆಗ್ತಾ ಹೋದಂಗೆ ಇನ್ನೂ ಸುಲಭ ಆಗುತ್ತೆ. ಸೊ ಈ ರೀತಿಯಾದಂಥ ಚೇಂಜಸ್ನ ನೀವು ಅಳವಡಿಸ್ಕೋತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.